ಹೋರಾಟಕ್ಕೆ ವಕೀಲರು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮಾಧ್ಯಮದವ್ರು ಬಿಟ್ಟು ಎಲ್ಲರೂ ಶಾಂತ ಆಗ್ರಿಪ್ಪ. ಗೋಕಾಕ್ನಿಂದ ನಾಲ್ಕುನೂರ ಐವತ್ತು ಬೈಕ್ಗಳ ಮೂಲಕ ಕೋರ್ಟ್ ಕಲಾಪ ಬಹಿಷ್ಕಾರ ಮಾಡಿ ಬೆಂಬಲ ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಹೊಡೆಯಿರಿ. ಸಂಪೂರ್ಣ ಗೋ ಸಂಪೂರ್ಣ ಗೋಕಾಕನ್ನ ವಕೀಲರ ನೇತೃತ್ವದಲ್ಲಿ ಬಂದ್ ಮಾಡಿ ನಿಮಗೆ ಬೆಂಬಲ ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಎಸ್, ನೀವು ನೀವು ಮಾತಾಡ್ತೀರಿ. ಇನ್ನೊಂದು ವಿಷಯ ಕೇಳ್ರಿಪ್ಪ, ಗುರ್ಲಾಪುರದೊಳಗೆ ಕುಳಿತಿರ್ತಕ್ಕಂತ ರೈತನಿಗೆ ನ್ಯಾಯ ಸಿಗುವವರೆಗೆ ನಾವು ಕೋರ್ಟ್ ಒಳಗೆ ಹೋಗಂಗಿಲ್ಲ ಅಂತ ಮಾತು ಕೊಟ್ಟಾರ. ಜೈಕಾರ ಹಾಕ್ರಿ ಸರ್.
ಬಾಸ್
ನಾನು ವಕೀಲರು ಒಂದ್ ನಿಮಿಷ ಒಂದ್ ನಿಮಿಷ ಶಾಂತಿ ಶಾಂತಿ ಶಾಂತಿ. ಏನಾಗ್ಯದ್ರಿ ಇವತ್ತಿನಿಂದ? ಏ ಏ ತಮ್ಮ, ಏ ಮ್ಯಾಗಿನವ್ರು ಕೇಳಿಸ್ಕೊಡ್ರಿ.
ನಾ ಕೂತ್ರು.
ಸೌಂಡ್ ಇಡತ್ತ ಸರ್.
ಏ ತಮ್ಮ, ಸೌಂಡ್ ಇಡು, ನೋಡಿ ಸ್ವಲ್ಪ ಸೌಂಡ್ ಇಡ. ಮ್ಯಾಗಿನ ಕಮ್ಮಾಗ ನೋಡಿ ಯಾಕೋ ಇವ.
ಆ ಮೈಕ್ ತಗೋರಿ, ಆ ಮೈಕ್ ತೋರ್ಸಿ.
ಸೌಂಡ್ ಇಡಪ್ಪ.
ಏ ತಮ್ಮ, ಇಲ್ಲಿ ವಕೀಲರು ಬಿಟ್ಟು ಹಿಂದ್ ಸರಿರಲ್ಲ, ವಕೀಲರಿಗೆ ಗೌರವ ಕೊಡ್ಬೇಕು. ಅವ್ರು ಎಲ್ಲಿಂದ ಬಂದಾರ ಅದನ್ನ ಸ್ವಲ್ಪ ನೋಡ್ರಿ. ಗೋಕಾಕ್ನಿಂದ ಬೈಕ್ ಮೂಲಕ ಬಂದಾರ ವಕೀಲರೆಲ್ಲ. ಒಂದ್ ನಿಮಿಷ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇರ್ಲಿ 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 ಅಂತ ಹೇಳಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ವಕೀಲರ ಈ ವೇದಿಕೆ ಮೂಲಕ ಈ ವೇದಿಕೆ ಮೂಲಕ ಇವತ್ತು ತಮ್ಮೆಲ್ಲರಿಗೆ ನಾನು ವಿನಂತಿ ಮಾಡಿಕೊಳ್ತೀನಿ. ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಏನು ಹೋರಾಟ ನಡೆದಿತ್ತು, ಬಹಳ ಶಾಂತಿಯುತವಾಗಿ ನಡೆದಿತ್ತು. ಇವತ್ತು ಬೆಳಗಿನಿಂದ ಬೆಳಗಾವಿ ಜಿಲ್ಲಾ ಜಿಲ್ಲಾ ರಾಜಕಾರಣಿಗಳು ಏನದಾರ ಅವರೆಲ್ಲರ ಕುತಂತ್ರ ಬುದ್ಧಿ ಪ್ರವೇಶ ಆಗ್ಲಿಕ್ಕತ್ತದ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀವೆಲ್ಲ ವಕೀಲರು ಸಂಪೂರ್ಣವಾಗಿ ರೈತ ಸಂಘಕ್ಕೆ ಬೆಂಬಲ ಇರ್ಬೇಕಂತ ಕೇಳ್ಕೊಳ್ತೀವಿ. ಅವ್ರೇನಾದ್ರೂ ಕಾನೂನು ಪ್ರಕಾರ ಕ್ರಮ ತಗೊಂಡ್ರ, ಕೇಸ್ ಹಾಕಿದ್ರ ರೈತರ ಪರವಾಗಿ ಏನೇ ಆದ್ರೂ ಸಹಿತ ನೀವು ನಮ್ ಜೊತೆ ಇರ್ತೀವಿ ಅಂತೇಳಿ ಧೈರ್ಯದಿಂದ ತಮ್ಮ ಘೋಷಣೆ ಹಾಕಿ ಜೈಕಾರ ಹಾಕಿ ಧನ್ಯವಾದಗಳು ಸಲ್ಲಿಸ್ತೀನಿ ಸರ್. ಈಗ ವಕೀಲರ ಸಂಘದ ಅಧ್ಯಕ್ಷರು ಸುಭಾಷ್ ಪಾಟೀಲ್ ಸರ್ ಅವರು ಮಾತಾಡ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರಾಜ್ಯ ರೈತ ಸಂಘಕ್ಕೆ, ವಕೀಲರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಬಂಧುಗಳೇ, ಇವತ್ತೇನು ಸುಮಾರು ದಿನಗಳಿಂದ ಇಲ್ಲಿ ರೈತರು ಅಹೋರಾತ್ರಿ ಧರಣಿ ಮಾಡಿದ್ರು ಸಹಿತ ರಾಜ್ಯ ಸರ್ಕಾರ ಆಗಿರ್ಬೋದು, ಕಾರ್ಖಾನೆ ಮಾಲೀಕರಾಗಿರ್ಬೋದು, ಕಣ್ಣು ತೆರೆದು ರೈತರ ಕಣ್ಣು ಒರೆಸುವಂತ ಕೆಲಸ ಮಾಡಿಲ್ಲ. ಅದಕ್ಕೆ ಇವತ್ತಿನ ದಿವಸ ಗೋಕಾಕ್ ವಕೀಲರ ಸಂಘ ಇಡೀ ಗೋಕಾಕ್ ಸಂಪೂರ್ಣವಾಗಿ ಬಂದ್ ಮಾಡಿ ಗುರ್ಲಾಪುರದಲ್ಲಿ ಏನೊಂದು ಲಕ್ಷಾಂತರ ಜನ ಸೇರಿದ್ದಾರೆ. ನೀವು ವಿಶೇಷವಾಗಿ ನೋಡಿರ್ಬೋದು, ಲಕ್ಷ ಲಕ್ಷ ಜನ ಸೇರಿದ್ರು ಸಹಿತ ಇಲ್ಲಿವರೆಗೂ ರೈತರ ಕಾನೂನನ್ನ ಕೈಗೆ ತೆಗೆದುಕೊಂಡಿಲ್ಲ. ಹೋರಾಟವನ್ನ ಕಾನೂನು ಮೂಲಕ ಮಾರು ಮಾಡುತ್ತಿರೋ ಏಕೈಕ ಸಂಘ ಯಾವ್ದಾದ್ರು ಇದ್ರೆ ಅದು ನಮ್ಮ ರೈತರ ಸಂಘ ಅಂತ ಹೇಳಿಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇಷ್ಟೊಂದು ಲಕ್ಷಾಂತರ ರೈತರನ್ನ ನಮ್ಮ ಗುರೂಜಿಯವರಾಗಿರ್ಬೋದು, ಅಧ್ಯಕ್ಷರಂತ ಚುಣ್ಣಪ್ಪ ಸರ್ ಪೂಜಾರವರಾಗಿರ್ಬೋದು, ಇಷ್ಟೊಂದು ರೈತರನ್ನ ತಡೆದಿಟ್ಕೊಂಡಿದ್ದಾರೆ. ಅವ್ರ ಸಹನೆ ಕಟ್ಟೆ ಹೊಡೆದ್ರೊಳಗ ದಯವಿಟ್ಟು ರಾಜ್ಯ ಸರ್ಕಾರ ಕಂತರದ ಸಮಸ್ಯೆ ಬಗೆಹರಿಸ್ಬೇಕು. ಇಲ್ದಿದ್ರೆ ಒಂದೇ ವೇಳೆ ಏನಾದ್ರೂ ಈಗ ಟೋಲ್ ನಾಕದಾಗ ಏನೋ ಲಾಠಿ ಚಾರ್ಜ್ ನಡೆದೈತಂತ, ನಮ್ಮ ರೈತರ ಮೇಲೆ ಏನಾರ ಕೈ ಎತ್ತಿದ್ದಾದ್ರ, ಯಾವ್ದಾರ ಕೇಸ್ ಹಾಕಿದಾದ್ರ ನಾವು ವಕೀಲರ ಸಂಘ ಸಂಪೂರ್ಣವಾಗಿ ಅವ್ರ ಜೊತೆಗಿರ್ತೀವಿ. ಈ ಹಸಿರು ಈ ಹಸಿರು ಪಡೆ, ಈ ಕರಿ ಪಡೆ ಸೇರಿದ್ರ ವಿಧಾನಸೌಧ ನಡಗ್ತದ. ದಯವಿಟ್ಟು ರಾಜ್ಯ ಸರ್ಕಾರ, ಕಾರ್ಖಾನೆ ಮಾಲೀಕರ ಎಚ್ಚರಾಗ್ರಿ. ಕಾನೂನನ್ನ ಕೈಗೆ ತೆಗೆದುಕೊಂಡಿಲ್ಲ ನಮ್ಮ ಗುರ್ಲಾಪುರದಾಗ. ಈ ಗುರೂಜಿಯವರ ಮತ್ತೆ ನಮ್ಮ ಮುಖಂಡರ ಒಂದು ಸಹಣೆ ಕಟ್ಟೆನ ಹೊಡೆದಕ್ಕಿಂತ ಮುಂಚೆ ನೀವು ದಯವಿಟ್ಟು ಪರಿಹಾರ ಘೋಷಣೆ ಮಾಡಿ ಮೂರ್ ಸಾವಿರದ ಐದುನೂರು ಕೊಡಲೇಬೇಕು. ಇಲ್ಲದೆ ಇದ್ರೆ ಈ ರೈತರ ಜೊತೆ ಈ ಕರಿ ಪಡೆ, ಈ ವಕೀಲರ ಸಂಘ ಇರ್ತದೆ ಅಂತ ಹೇಳಿ ನಾನು ಈ ಮೂಲಕ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ನಿಮ್ಮ ಮೇಲೆ ಯಾವುದೇ ಕೇಸು ಪ್ರಕರಣ ಆದ್ರೆ ಉಚಿತವಾಗಿ ನಾವು ಎಲ್ಲ ವಕೀಲರು ಸೇವೆ ಸಲ್ಲಿಸಲಿಕ್ಕೆ ರೆಡಿ ಇದೀವಿ ಗುರುಜಿ, ನೀವು ಮುಂದೆ ಹೋಗ್ರಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ಹಿರಿಯರಾದ ನ್ಯಾಯವಾದಿಗಳ ಸಂಘದ ಹಿರಿಯರಾದ ದೇವಶೆಟ್ಟಿ ಸರ್ ಒಂದೆರಡು ಮಾತನ್ನು ಹೇಳ್ಬೇಕು.
ಭಾರತ್ ಮಾತಾ ಕಿ. ಈಗಾಗಲೇ ಒಂಬತ್ತು ದಿನದಿಂದ ತಾವೆಲ್ಲ ಕೇಳ್ತಾ ಇದ್ದೀರಿ ಮೂರ್ ಸಾವಿರದ ಐದ್ನೂರು ಬೇಕಂತ. ಅದನ್ನ ನಾವು ಹೇಳೋದಿಲ್ಲ, ಅದು ಬೇಕನ್ನೋದಂತೆ ಫೈನಲ್ ಅದು. ಆದ್ರ ಈ ಏನು ಹೋರಾಟ ನಡೆದೈತಿ, ಈ ಹೋರಾಟದ ಬಗ್ಗೆ ಅದೇನು ಅಂತಾರಲ್ಲ, ನೀಗಲಾರ್ದೊಂದು ಕೊನೆ ಆಸ್ತ್ರ ಅಂದ್ರೆ ಅಪಪ್ರಚಾರ ಅಂತ ತಮಗೆಲ್ಲ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಪ್ರಾಮಾಣಿಕ ಹೋರಾಟ ಮಾಡ್ತಾ ಇದ್ದೀರಿ. ಗುರುಜಿ ಅವರದಾರು, ಚೂನಪ್ಪ ಪೂಜಾರಿ ಅವರದಾರ. ಆದ್ರೆ ಹೊರಗೆ ಏನು ಮಾತಾಡ್ತಾರ ಅನ್ನೋದು ತಮಗ್ ಗೊತ್ತಿಲ್ಲ. ಆದ್ರ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಷ್ಟೋ ಜನ ಹೇಳ್ತಾರೆ ಚೂನಪ್ಪ ಪೂಜಾರಿ ಅವ್ರಿಗೆ ಬ್ಯಾಗ್ ಬಂತು, ಗುರುಜಿ ಅವ್ರು ಇದ್ದದಕ್ಕಾಗಿ ಅದು ನೀತು. ಎಲ್ಲ ಸುಳ್ಳ. ಅವ್ರು ತಮ್ಮ ತಮ್ಮ ಎಲ್ಲ ಮನೆಯನ್ನು ಬಿಟ್ಟು ನಿಮ್ಮ ಸಲುವಾಗಿ, ನಿಮ್ಮ ಸಲುವಾಗಿ ನಿಮ್ಮ ಮಟ್ಟ ಅನ್ನಂಗಿಲ್ಲ. ನಾವು ಕೋರ್ಟ್ ಹಾಕಿದ್ರೆ ನಾವು ವಕೀಲರಲ್ಲ, ನಾವು ರೈತರ ಮಕ್ಕಳದೀವಿ, ನಮ್ಮದು ತಪ್ಪೈತಿ, ನಾವು ರೈತರ ಅದೀವಿ. ಅದಕ್ಕಾಗಿ ಈ ಸಂದರ್ಭದಲ್ಲಿ ತಮ್ಗೆ ಏನ್ ಹೇಳಕ್ ಇಚ್ಛ ಪಡ್ತೀನಿ ಅಂತಂದ್ರೆ, ಏನು ಹೋರಾಟ ನಡೆದೈತಿ, ಇದ ಯೋಗ್ಯವಾದ ಹೋರಾಟ ಐತಿ. ಯಾವುದೇ ಕಾರಣಕ್ಕೆ ಯಾರ ಏನೇ ಮಾತಾಡಿದ್ರು ಇಲ್ಲಿ ಹೇಳಿಲ್ಲ, ಗುರುವ ಗುರ್ಲಾಪುರದೊಳಗೆ ಗೊತ್ತಿಲ್ಲದೆ ಇರ್ಬೋದು, ಹೊರಗೆ ಏನೇನೇನೋ ಅಪಪ್ರಚಾರ ನಡ್ತಾ ಇದ್ರ ಬಗ್ಗೆ. ಉದಾಹರಣೆಗೆ ನಿನ್ನೆ ನಮ್ಮಲ್ಲಿ ಸಕ್ಕರೆ ಸಚಿವರು ಬಂದಾಗ ಅವ್ರು ಮಾತಾಡ್ತಿರ್ಬೇಕಾದ್ರೆ ಯಾರೋ ಸೋಷಿಯಲ್ ಮೀಡಿಯಾದೊಳಗೆ ಒಂದು ವಿಡಿಯೋ ಹರಿಬಿಟ್ರು. ಅವ್ರು ಹೇಳ್ತಾರತ್ತ, ಅವರು ಕೈ ಕಟ್ಕೊಂತಾರ, ಇಲ್ಲ ನಾ ಇಲ್ಲಿ ಬರ್ಬೇಕಾದ್ರೆ ಉಸ್ತುವಾರಿ ಸಚಿವರು ಡಿ ಸಿ ಅವ್ರ ಪರ್ಮಿಷನ್ ಬೇಕ್ರಿ, ನನ್ನ ಪರಿಸ್ಥಿತಿ ಕೆಟ್ಟೈತೆ ಅಂತ. ಅಂದ್ರೆ ಇಂಥ ಪರಿಸ್ಥಿತಿ ಇದ್ದಾಗ ನಾವು ರೈತರು ಅವ್ರ ಕಣ್ಣಿಗೆ ಕಾಣತಿಲ್ಲ ಅಂತಂದ್ರೆ ನಾವು ಯಾವ ರೀತಿ ಇರಬೇಕು, ನಾವೇನು ಯಾವ ರೀತಿ ಹೆಜ್ಜೆ ಇಡಬೇಕು? ಅದಕ್ಕಾಗಿ ಎಲ್ಲ ರೈತ ಬಾಂಧವರಲ್ಲಿ ನಮ್ಮೆಲ್ಲ ವಕೀಲರನ್ನು ಒಳಗೊಂಡಂತೆ ನಾವೇನ್ ಹೇಳ್ತೀವಿ ಅಂತಂದ್ರೆ, ಈ ವೇದಿಕೆಯಲ್ಲಿ ಈ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂತ ಚುನಪ್ಪ ಪೂಜಾರಿ ಅವರಾತು, ಗುರುಜಿ ಅವರಾತು, ಏನು ನಿರ್ಣಯ ತಗೊಳ್ತಾರಲ್ಲ ಅದೆಲ್ಲ ನಮ್ಮ ನಮ್ಮ ಸಲುವಾಗಿ ತಗೊಂಡಿರ್ತಾರ ಅನ್ನೋ ಒಂದು ನಾವು ಗಟ್ಟಿ ನಿರ್ಧಾರ ತೆಗೆದುಕೊಂಡು ಅವ್ರು ಯಾವ್ದೇ ನಿರ್ಣಯ ತಗೊಳ್ಳಿ. ಆಮೇಲೆ ಇಲ್ಲಿವರೆಗೆ ನಮ್ಮ ಲಾಟ್ ವಕೀಲರು ಹೇಳಿದಾಗ ಶಾಂತ ರೀತಿಯಿಂದ ಮಾಡಿದೀವಿ. ಒಂದು ವೇಳೆ ಅಲ್ಲಿ ಲಾಠಿ ಪ್ರಹಾರ ಆತು ಅಂತ ಇಂಥದ್ದು ಏನಾರ ಆತಂತಂದ್ರ ಪೊಲೀಸರಿಗೆ ಸಹಿತ ನಾವು ಎಚ್ಚರಿಕೆ ಕೊಡಕ್ ತಯಾರಿದೀವಿ. ನೋಡುವ ಸರ್ಕಾರ ನಿಮ್ಗೆ ಏನೋ ಹೇಳ್ತಿರ್ಬೋದು, ಆದ್ರೆ ಅವ್ರು ಕೊಡೋ ಪಗಾರ ಕೂಡ ನಮ್ಮದೈತೆ ಅನ್ನೋದು ನೆನಪಿನಾಗ ಇಟ್ಕೊಳ್ಬೇಕು. ನಾಳೆ ನಿಮ್ಮ ಮನೆಗೆ ನೀವೇನಾದ್ರೂ ಕಾರ್ಬಾರ್ ಮಾಡಿದಾಗ ಯಾರ್ದೋ ಮಾತು ಕೇಳಿ ಲಾಠಿ ಮಾಡಿ ಅಥವಾ ಮತ್ತೊಂದು ಏನಾರ ಮಾಡಿದ್ನಿ ಅಂತಂದ್ರ ನಿಮ್ ಪೊಲೀಸ್ ಸ್ಟೇಷನ್ ಬೆಂಕಿ ಹತ್ತುದು ತಡ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಕಾರಣ ಆದಷ್ಟು ಮಟ್ಟಿಗೆ ಈ ಹೋರಾಟಕ್ಕ ಎಲ್ಲರೂ ತಮ್ಮ ಬೆಂಬಲ ಇದೇ ರೀತಿ ಇರಲಿ. ಇನ್ನು ಕೆಲವೊಂದು ಜನ ಇಲ್ಲಿ ನಾವು ನೋಡ್ತಿರ್ತೀವಿ ಡೈಲಿ ಸೋಷಿಯಲ್ ಮೀಡಿಯಾ ಒಳಗ ಇಲ್ಲಿ ಬಂದು ಹೋಗಿದೀವಿ, ಆದ್ರೆ ಇಲ್ಲಿವರೆಗೆ ಮುಂದೆ ಬಂದಿರಲಿಲ್ಲ. ನಾವೆಲ್ಲ ನೋಡ್ತಾ ಇದ್ದೀವಿ, ಎಷ್ಟೋ ಜನ ವೇದಿಕೆಯಲ್ಲಿ ಬಂದು ನನ್ನ ಸ್ವಾರ್ಥಕನ ಬಳಸ್ಕೊಳ್ತಾ ಇದ್ದೀನಿ, ಪೂಜಾರಿ ಅವ್ರ ಹಂಗ ಇವ್ರ ಹಿಂಗ, ಅದೆಲ್ಲ ಸುಳ್ಳ. ಅವ್ರು ಯಾರು ಸ್ವಾರ್ಥಕ್ಕೆ ಬರ್ತಾರೋ ಅವ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ಯಾರು ಪ್ರಾಮಾಣಿಕವಾಗಿ ನಮ್ಮ ಸಲುವಾಗಿ ಬರ್ತಾರಲ್ಲ, ಅದ್ ಯಾವ್ದೇ ಇರ್ಲಿ, ಯಾವ್ದೇ ಪಕ್ಷ ಇರ್ಲಿ, ಏನೇ ಇರ್ಲಿ, ಎಲ್ಲ ಪಕ್ಷದವರು ಕೂಡ ನಮ್ಮಲ್ಲಿ ಶುಗರ್ ಫ್ಯಾಕ್ಟ್ರಿಗಳು ಅದಾವ, ಎಲ್ಲ ಫ್ಯಾಕ್ಟ್ರಿ ಪಾರ್ಟಿಯವರು ಶುಗರ್ ಫ್ಯಾಕ್ಟ್ರಿ ಅದಾವ. ನಾವು ಯಾವ ಪಾರ್ಟಿಯವ್ರ ಬಗ್ಗೆ ಮಾತಾಡೋಗಿಲ್ಲ, ನಮ್ಮ ರೈತರ ಬಗ್ಗೆ ಮಾತ್ರ ಮಾತಾಡ್ತೀವಿ. ನಮ್ಮ ಸಿದ್ದರಾಮಯ್ಯ ಅವರು ಒಂಬತ್ತು ದಿವಸ ಆದ್ರೂ ಸಹಿತ ಇನ್ನೂವರೆಗೆ ತಿಳಿಯೋದಿಲ್ಲ. ನಿನ್ನೆ ಅವರು ಸಕ್ಕರೆ ಸಚಿವರು ಹೇಳಿದ ಬಳಿಕ ಸೆಂಟ್ರಲ್ ಗೌರ್ಮೆಂಟ್ ಲೆಟರ್ ಬರೀತಾರಂತ. ಅಂದ್ರೆ ಇನ್ನೂ ಯಾವ ಸ್ಥಿತಿ ಬಂದ್ ಹತ್ತಿದೆ ನಾವು ರೈತರು ಅನ್ನೋದನ್ನ ಇಲ್ಲೆಲ್ಲರೂ ಅರ್ಥ ಮಾಡ್ಕೋಬೇಕಾಗೈತಿ. ಅದಕ್ಕ ಈ ಸಂದರ್ಭದಲ್ಲಿ ನಾ ಏನ್ ಹೇಳ್ತೀನಿ ಅಂತಂದ್ರೆ, ಯಾವ್ದೋ ಒಂದು ಬೆಲೆ ಏರಿಸ್ಬೇಕಾದ್ರೆ ಈ ಪುಕ್ಕಟೆ ಭಾಗ್ಯ ಸಲುವಾಗಿ ಎಲ್ಲ ರೇಟ್ ಏರ್ಸಿದ್ರು, ಕಣ್ಣು ಮುಚ್ಚಿ ರಾತ್ರಿ ಫಿಕ್ಸ್ ಆಯ್ತು, ಮುಂಜಾನೆ ರೇಟ್ ಏರ್ತು. ಆದ್ರೆ ನಮ್ಮ ರೈತರಿಗೆ ಯಾಕೆ ರೇಟ್ ಏರ್ತಾ ಇಲ್ಲ? ನಮ್ಮ ಹಿಂದೆ ನಮ್ಗ ಈಗಾಗಲೇ ಎಲ್ಲ ಹೇಳಿದಾರೆ, ನಾವು ಹೊಳೆ ಅದನ್ನ ಹೇಳಿದ್ರಾಗ ಏನಾಗ್ತಿಲ್ಲ. ಹಿಂದೆ ಗೊಬ್ಬರ ರೇಟ್ ಏನಾಯ್ತು, ಈ ಗೊಬ್ಬರ ರೇಟ್ ಏನಾಯ್ತು, ಅವೆಲ್ಲ ಸುಳ್ಳು, ಅವನ್ನೆಲ್ಲ ನಾವು ಹೇಳೋದಿಲ್ಲ.
ಏ ತಮ್ಮ ಬಂದ್ ಮಾಡೋದನ್ನ
ಈಗಾಗಲೇ ನಿಮ್ಮ ನಾಯಕರು ಸಾಕಷ್ಟು ಹೇಳಿದಾರು, ತಮ್ಮೆಲ್ಲರಿಗೂ ಸದ್ಯಕ್ಕೂ ಗೊತ್ತೈತಿ. ಅದಕ್ಕಾಗಿ ಈ ಸಂದರ್ಭದಲ್ಲಿ ನಾವು ಇನ್ನೊಮ್ಮೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆದಷ್ಟು ಬೇಗನೆ ಆದಷ್ಟು ಬೇಗನೆ ಈ ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಲ್ದೆ ಹೋದ್ರೆ ಮುಂದಾಗೋ ಜವಾಬ್ದಾರಿಗಳಿಗೆ ಸರ್ಕಾರ ಮತ್ತು ಮಂತ್ರಿಗಳು, ಸಂಬಂಧಪಟ್ಟ ಶಾಸಕರಿಗೆ ಜವಾಬ್ದಾರಿ ಆಗ್ಬೇಕಾಕೈತಿ. ಅದಕ್ಕೆಲ್ಲರೂ ತಮ್ಮ ಬೆಂಬಲವನ್ನ ತು- ಇದೇ ರೀತಿ ಮುಂದುವರಿಸಬೇಕು. ಮತ್ತೆ ಯಾವುದೇ ರೀತಿ ಹೋರಾಟ ಮುಂದುವರೆದ್ರು ಅದಕ್ಕೆಲ್ಲ ನಾವು ಸ- ಬದ್ಧರಿದ್ದೀವಿ. ಅದೇನೇ ಬಂದ್ರು ನಾವು ವಕೀಲರು ಕೂಡ ತಮ್ಮ ಮುಂದಿಗೆ ಇದ್ದೀವಿ. ನಾವು ಎಲ್ಲ ನಿಮ್ಮ ಮಕ್ಕಳದೀವಿ, ನಾವೇನು ಬೇರೆಯವರಲ್ಲ. ಹಾಕಿದೀವಿ ಕೋರ್ಟ್ ಅನ್ನೋದು ಒಂದೇ ಐತಿ. ಅದಕ್ಕೆ ದಯವಿಟ್ಟು ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ. ಆದಷ್ಟು ಬೇಗನೆ ಇವತ್ತು ನಾಳೆ ಮಧ್ಯಾಹ್ನದೊಳಗಾಗಿ, ನಾಳೆ ಮಧ್ಯಾಹ್ನದೊಳಗಾಗಿ ನೀವು ತೀರ್ಮಾನ ಮಾಡದೆ ಹೋದ್ರೆ ಮುಂದಾಗುವ ಘಟನೆಗಳನ್ನ ನೀವು ಎದುರಿಸಬೇಕಾಗ್ತೈತಿ, ಮತ್ತೊಂದು ಬಂಡಾಯ ಆಗ್ತೈತಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಅವಕಾಶ ಕೊಟ್ಟಂತ ಎಲ್ಲರಿಗೂ ಇದನ್ನ ಮಾ- ಧನ್ಯವಾದ ಹೇಳಿ ಈ ನಾಯಕತ್ವವನ್ನು ವಹಿಸಿಕೊಂಡಂತ ನಮ್ಮ ಗುರೂಜಿಯವರಿಗೂ ಹಾಗೂ ಚೂನಪ್ಪ ಪೂಜಾರಿಯವರಿಗೂ ನೀವು ಯಾವುದಕ್ಕೂ ಏನು ಸರಿಬೇಡ್ರಿ, ನಿಮ್ಮಿಂದ ನಾವು ಅದೇವಿ ಅಂತೇಳಿ ಹೇಳಿ ಅವ್ರಿಗೆ ನಾವು ಬೆಂಬಲ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಗುರುಜಿ ದಾರಿ ಬಿಡ್ರಿ.